ನಮಸ್ತೆ. ನೋಡಿರಿ, ನಾನು ಸಬ್ಬಸ್ಗಿ ಖಾರ ಬ್ಯಾಳಿ ಮಾಡಾಕತ್ತೀನಿ. ಅದ್ರ ಸಲುವಾಗಿ ಒಂದು ಕಟ್ಟಷ್ಟು ಸಬ್ಬಸ್ಗಿ ಪಲ್ಯ ತೊಗೊಂಡು ಅದನ್ನು ತೊಳೆದು ಸಣ್ಣಂಗೆ ಹೆಚ್ಕೊಳಕತ್ತೀನಿ. ಅದನ್ನು ಭಾಳ ಅಂದ್ರೆ ಭಾಳ ಸಣ್ಣಂಗೆ ಹೆಚ್ಕೊರಿ, ಯಾಕಂದ್ರೆ ಅದು ಕಡ್ಡಿ ಕಡ್ಡಿ ಬಂತಂದ್ರೆ ಬಾಯೊಳಗೆ ಚಲೋ ಆಗಂಗಿಲ್ಲ. ಇದನ್ನು ನಾವು ಬಿಸಿ ರೊಟ್ಟಿ ಅಥವಾ ತಂಗಳ ರೊಟ್ಟಿ, ಬಿಸಿ ಅನ್ನ, ತುಪ್ಪ, ಆಮೇಲೆ ಮುದ್ದೆ ಎಲ್ಲದ್ರ ಜೊತೆನೂ ಸರ್ವ್ ಮಾಡ್ತೇವೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಈ ಥರ ಹಿಂಗೆ ಅಗದಿ ಸಣ್ಣಂಗೆ ಹೆಚ್ಕೊರಿ. ಅದನ್ನು ಹೆಚ್ಕೊಂಡು ಸೈಡ್ ಎತ್ತಿಟ್ಕೊಂಡು ಒಂದು ಅರ್ಧ ವಾಟಿಯಷ್ಟು ಬ್ಯಾಳಿ ನಾನು ಮೊದಲನ ನೀರೊಳಗೆ ಹಾಕಿಟ್ಕೊಂಡೀನಿ. ಅದನ್ನು ಮುಂದೆ ತೋರಿಸ್ತೀನಂತ ನಾನು ನಿಮ್ಗೆ. ನೋಡಿರಿ, ಹಿಂಗೆ ಹೆಚ್ಕೊರಿ. ಕಡ್ಡಿ ಬಂತಂದ್ರೆ ಬಾಯೊಳಗೆ ಚಟ್ ಚಟ್ ಸಿಗ್ತೈತದ, ಆ ಥರ ಬರಬಾರ್ದು, ಹಂಗೆ ಹೆಚ್ಚಬೇಕು. ಭಾಳ ಅಂದ್ರೆ ಭಾಳ ಸಣ್ಣ ಹೆಚ್ಕೊರಿ. ಆಮೇಲೆ ಬ್ಯಾಳಿ ಒಂದು 10 ನಿಮಿಷ ನಾನು ನೆನೆಸಿಟ್ಕೊಂಡೀನಿ. ಅದನ್ನು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಎಷ್ಟು ನೀರು ಹಿಡಿತೈತಿ ಅಷ್ಟು ನೀರು ಹಾಕ್ಕೊಂಡು ಬ್ಯಾಳಿಗೆ ಆಮೇಲೆ ಅದನ್ನ ಸೊಪ್ಪು ಆ್ಯಡ್ ಮಾಡ್ಕೊಳಕತ್ತೀನಿ. ನಾನು ಎರಡು ಕೂಡಿನ ಕುದಿಸ್ಕೊತೀನಿ. ಒಂದೊಂದು ಸತಿ ಒಬ್ಬರು ಬ್ಯಾಳಿ ಕುದಿಸಿ ಆಮೇಲೆ ಮತ್ತೆ ಮ್ಯಾಲೆ ಸೊಪ್ಪು ಹಾಕಿ ಮತ್ತೊಂದು ಎರಡು ಸೀಟಿ ಮಾಡ್ಕೋತಾರೆ. ಹಾಗೂ ಮಾಡ್ರಿ ಬರ್ತೈತಿ, ಹಿಂಗೂ ಮಾಡ್ರಿ ಬರ್ತೈತಿ. ಸ್ವಲ್ಪ ಎಣ್ಣೆ ಒಂದು ಸ್ಪೂನಷ್ಟು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಅದನ್ನು ಮೆತ್ತಗೆ ಬೇಯಿಸ್ಕೊರಿ. ಪೂರ್ತಿ ಬ್ಯಾಳಿ ಅನ್ನೋದು ಏನು ಉಳಿಬಾರ್ದು, ಹಂಗೆ ಬೇಯಿಸ್ಕೋಬೇಕು. ಅಷ್ಟು ಮೆತ್ತಗೆ ಆಗ್ಬೇಕು ನೋಡ್ರಿ ಅದು. ಹಂಗೆ ಲೊಟ್ಟು ಮೀಡಿಯಮ್ ಫ್ಲೇಮ್ನಾಗ ಒಂದು ಐದಾರು ಸೀಟಿ ಮಾಡ್ಕೊಂಡ್ರೆ ಈ ಥರ ಬೇಯ್ತೈತಿ. ಇದನ್ನು ಬೀಟರ್ ಸಹಾಯದಿಂದ ಎಲ್ಲ ಅದನ್ನ ಮ್ಯಾಶ್ ಮಾಡ್ಕೊರಿ. ಪೂರ್ತಿ ಎಲ್ಲ ಅದು ಮೆತ್ತಗೆ ಆಗಬೇಕು. ಹಂಗೆ ಸಣ್ಣ ಕಡದ ರೆಡಿ ಮಾಡ್ಕೊಂಡು ಇಟ್ಕೊರಿ ಇನ್ ಸೈಡ. ನೋಡಿರಿ, ಈ ಥರ ಬರ್ಬೇಕದ ಅಂದ್ರನ ಟೇಸ್ಟ್ ಆಗ್ತೈತಿ. ಸೊಪ್ಪು ಒಂದು ಕಡೆ ಬ್ಯಾಳಿ ಒಂದು ಕಡೆ ಆಯ್ತಂದ್ರೆ ಅದು ಕುದಿಲಿಲ್ಲ ಅಂದ್ರೆ ಟೇಸ್ಟ್ ಆಗಂಗಿಲ್ಲ, ಅದು ರುಚಿ ಎಲ್ಲ ಕೆಟ್ಟು ಬಿಡ್ತೈತಿ. ಅದನ್ನ ನೋಡಿರಿ, ನಿಮಗೆ ಎಷ್ಟು ಬೇಕಷ್ಟು ತಿಳುವು ಗಟ್ಟಿ ಹೆಂಗೆ ಬೇಕು ಹಂಗೆ ನೀವು ಅಡ್ಜಸ್ಟ್ ಮಾಡಿಕೊಂಡು ಸೈಡ್ ಎತ್ತಿಟ್ಕೊಂಬಿಡ್ರಿ. ಅದಕ್ಕೆ ನಾನು ಒಗ್ಗರ್ಣೆಗೆ ಬೆಳ್ಳುಳ್ಳಿ ಆಮೇಲೆ ಕರಿಬೇವು ಇಟ್ಕೊಂಡೀನಿ. ಒಂದು ದೊಡ್ಡ ಗಡ್ಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜಾಸ್ತಿ ಹಾಕೋರಿ, ಬೆಳ್ಳುಳ್ಳಿ ಟೇಸ್ಟ್ ಆಗ್ತೈತಿ. ಇಲ್ಲಿ ನೋಡ್ರಿ, ಒಗ್ಗರ್ಣೆ ಮಾಡ್ಕೊಳಕತ್ತೀನಿ. ಒಂದು 2 ಸ್ಪೂನಷ್ಟು ಎಣ್ಣೆ ಕಾಯಿಸ್ಕೊಂಡು ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಹಿಂಗೆ ಹಾಕೊಳತ್ತೀನಿ. ಇದಕ್ಕೆ ಜೀರಿಗೆ ಅಷ್ಟು ಹಾಕೋರಿ, ಸಾಸ್ವೆ ಹಾಕೊಳಕ್ಕೆ ಹೋಗಬೇಡ್ರಿ, ಇದು ಟೇಸ್ಟ್ ಆಗಂಗಿಲ್ಲ. ಅದ್ರ ಸಲುವಾಗಿ ಜೀರಿಗೆ ಎಷ್ಟು ಹಾಕೊಳ್ಳೋದು. ಆಮೇಲೆ ಕರಿಬೇವು ಬೆಳ್ಳುಳ್ಳಿ ಹಾಕ್ಕೊಂಡು ಅದೆಲ್ಲ ಪೂರ್ತಿ ಸ್ವಲ್ಪ ಹಸಿ ವಾಸ ಹೋಗೋ ತನಕ ನಾವು ಹುರ್ಕೋಬೇಕು. ಅದನ್ನ ಹಸಿ ವಾಸ ಇತ್ತಂದ್ರೆ ಅದು ಟೇಸ್ಟ್ ಆಗಂಗಿಲ್ಲ, ಅದ್ರ ಸಲುವಾಗಿ ಅದನ್ನ ಹುರ್ಕೊಂಡು ಆಮೇಲೆ ಹಸಿ ಖಾರ ಪೇಸ್ಟ್ ಹಾಕೋತೀನಿ. ಇದು ಹಸಿ ಖಾರ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಕೊಂಡಿದ್ದೈತಿ, ಅದನ್ನು ಹಾಕೊಳಕತ್ತೀನಿ. ಆಮೇಲೆ ಈ ಟೈಮ್ನಾಗ ನಾನು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕೋತೀನಿ. ಒಂದು ಚಂದ ಕಲರ್ ಬರ್ತೈತಿ ಒಗ್ಗರ್ಣೆಗೆ ಅರಿಶಿನ ಹಾಕೊಳ್ಳೋದ್ರಿಂದ, ಅದ್ರ ಸಲುವಾಗಿ. ಆಮೇಲೆ ಅದು ಬ್ಯಾಳಿ ಪಲ್ಯ ಏನು ಕುದಿಸಿ ನಾವು ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ನಿಮ್ಗೆ ಯಾವ ಥರ ಬೇಕೋ ಆ ಥರ ನೋಡಿಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ. ಅದನ್ನ ಚಲೋ ತಂಗೆ ಒಂದು 2ರಿಂದ 3 ನಿಮಿಷ ಕುದಿಸ್ಕೊರಿ. ಚಂದ ಕುದಿಬೇಕು. ಅದು ಬೆಳ್ಳುಳ್ಳಿ ಅದು ಕರಿಬೇವಂದು ಘಮ ಎಲ್ಲ ಆ ಥರ ಬಿಡಬೇಕು, ಹಂಗೆ ಆ ಥರ. ಆಮೇಲೆ ಇದನ್ನು ಸರ್ವ್ ಮಾಡೋಕೆ ಈಗ ರೆಡಿ ಆಯಿತು ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.